ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಸೊ ಇವತ್ತು ನಾನು ವಾಟ್ಸಪ್ಪಲ್ಲಿ ಒಂದು ಹೊಸ Update ಬಂದಿದೆ. ಸೊ ಅದು ಏನು ಅಂತ ಎಲ್ರಿಗೂ ತಿಳಿಸ್ಕೊಡ್ತೀನಿ. ಸೊ ಸುಮಾರು ಜನಕ್ಕೆ ಇದ್ರ ಬಗ್ಗೆ ಗೊತ್ತಿಲ್ಲ. ಸೊ ಹಾಗಾಗಿ ನಾನು ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡಬೇಕು ಅಂತಂದ್ಬಿಟ್ಟು ನಾನು ಮಾಡ್ತಾಯಿದ್ದೀನಿ. ಸೊ ಹಾಗಿದ್ರೆ ಬನ್ನಿ, ವಾಟ್ಸಪ್ಪನ್ನು ಈ ರೀತಿ ಓಪನ್ ಮಾಡ್ಕೊಳ್ಳಿ. ಸೊ ವಾಟ್ಸಪ್ ನೀವು ನಾರ್ಮಲಾಗಿ ಈ ರೀತಿ ಓಪನ್ ಮಾಡಿಕೊಂಡಾಗ ಇರುತ್ತೆ. ಸೊ ಅದರ ಪಕ್ಕದಲ್ಲಿ ನಿಮಗೆ ಅಪ್ಡೇಟ್ಸ್ ಅಂತ ಇದೆಯಲ್ಲ, ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಸ್ಟೇಟಸನ್ನು ಎಲ್ಲರೂ ಇಡ್ತೀರ. ಸೊ ಸ್ಟೇಟಸಲ್ಲಿ ನೀವು ಫೋಟೋಸ್ ಆಗಿರ್ಬೋದು, ಬೇರೆ ಒಂದು ಏನಾದರೂ ಇಡ್ತಾನೆ ಇರ್ತೀರ. ಸೊ ಇಲ್ಲಿ ಬಂದುಬಿಟ್ಟು ಕ್ಯಾಮ್ರಾದ ಇದು ಮಾರ್ಕಿಂಗ್ ಮಾಡಿಕೊಂಡು ಸೊ ಈ ರೀತಿ ಗ್ಯಾಲರಿಗೆ ಬನ್ನಿ. ಇದರಲ್ಲಿ ಯಾವುದಾದ್ರೂ ನಿಮಗೆ ಫೋಟೋ ಅಥವಾ ವೀಡಿಯೋನ ಒಂದು ಚೂಸ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಜಸ್ಟ್ ನಾನು ಒಂದು ಫೋಟೋನ ಕ್ಲಿಕ್ ಮಾಡ್ಕೊಂಡಿದ್ದೀನಿ. ಸೊ ಈ ಫೋಟೋಗೆ ಇಲ್ಲಿ ಮೇಲ್ಗಡೆ ನಿಮಗೆ ಆಪ್ಷನ್ ಕಾಣ್ತಾ ಇದೆ. ಸೊ ಇದು ಹೊಸದಾಗಿ ಬಂದಿರುವಂಥ ಅಪ್ಡೇಟ್ಸು. ಸೊ ಇದ್ರ ಹಿಂದ್ಗಡೆ ಫಸ್ಟು ನಮಗೆ ಈ ಎಲ್ಲ ಫ್ಯೂಚರ್ಗಳು ಜಾಸ್ತಿ ಇರಲಿಲ್ಲ. ಸೊ ಅದರಲ್ಲಿ ಒಂದೊಂದಾಗೆ ಬಂದಿದೆ. ಸೊ ಇದನ್ನು ಪೆನ್ಸಿಲ್ ಮಾರ್ಕನ್ನು ಮಾರ್ಕ್ ಮಾಡ್ಕೊಂಬಿಟ್ಟು ನೋಡಿ, ಇದನ್ನು ಈ ರೀತಿ ನಾವು ಕೈಯಿಂದ ಇದು ಮಾಡಿದಾಗ ನೋಡಿ, ಸೊ ಜಸ್ಟ್ ನಾನು ಗ್ರೀನ್ ಮಾಡಿದ್ದೆ. ಸೊ ನೋಡಿ, ಈಗ ನಾನು ಸ್ವಲ್ಪ ಲೈಟ್ ಬ್ಲ್ಯಾಕಲ್ಲಿ, ಸೊ ಆ ಕಲರ್ ಯಾವುದಿದೆಯೋ ಆ ಕಲರಲ್ಲಿ ಸ್ವಲ್ಪ ನೋಡ್ಕೊಂಬಿಟ್ಟು, ಸೊ ಈ ರೀತಿ ನಮ್ಗೆ ಏನಾದರೂ ಬೇಡದಿದ್ದಿದ್ದರೆ, ಸೊ ಬೇಡದಾಗಿರೋದನ್ನು ನಾವು ಈ ರೀತಿ ಆ ಕಲರಲ್ಲೇ ಈ ರೀತಿ ನಾವು ಬೇಡಾಗಿದ್ದನ್ನು ಈ ರೀತಿ ರಬ್ ಮಾಡ್ಬೋದು. ಸೊ ಇದೊಂದು ಆಪ್ಷನ್ ಇದೆ. ಸೊ ಹಾಗೆ ಏನಾದರೂ ನೀವು ಅಕಸ್ಮಾತ್ ಬರೆಯೋದಿತ್ತು ಅಂದರೆ ನೋಡಿ, ಜಸ್ಟ್ ನಾನು ಇಲ್ಲಿ ವೈಟ್ ಕಲರ್ ತೊಗೊತೀನಿ. ಸೊ ನೋಡಿ, ರಾಮ ಅಂತ ಬರಿತೀನಿ. ಸೊ ಈ ರೀತಿ ನೀವು ಅದರ ಮೇಲೆ ಬರೀಬಹುದು. ಸೊ ನೀವೇ ಓನಾಗಿ ಏನಾದರೂ ಬರಿಬೇಕಂದ್ರೆ ಈ ರೀತಿ ಬರೀಬೋದು. ಸೊ ಇಲ್ಲಿ ಕೆಳಗಡೆ ನೋಡಿ, ಇಲ್ಲಿ 4 ಆಪ್ಷನ್ ಇದೆ. ಸೊ ಇಲ್ಲಿ ದೊಡ್ಡದು ಸಣ್ಣದು ಅಂತ ಇದೆ. ಸೊ ಅದರಲ್ಲಿ ನಾನು ಪೂರ್ತಿ ಸಣ್ಣದಿರೋದನ್ನು ಸೆಟ್ ಮಾಡಿದಾಗ ನೋಡಿ, ಮತ್ತೆ ರಾಮ ಅಂತ ಬರಿತೀನಿ. ಸ್ವಲ್ಪ ಅಕ್ಷರ ತೆಳುವಾಗಿ ಬರುತ್ತೆ ನೋಡಿ, ಈ ರೀತಿ ರಾಮ ಅಂತ ಬರಿಬೋದು. ಸೊ ಈ ರೀತಿ ಒಂದು ಎರಡು ರೀತಿಯಾಗಿ ಇದೆ. ಬೇಡದಾಗಿದ್ದನ್ನು ನಾವು ಆ ಕಲರಲ್ಲೇ ಇದನ್ನು ಮಾಡ್ಕೋಬೋದು, ರಬ್ ಮಾಡ್ಕೋಬೋದು. ಸೊ ಇಲ್ಲಾಂದರೆ ಏನಾದರೂ ಬರೀಕೋಬೋದು. ಸೊ ಇದನ್ನು ನಾನೆಲ್ಲನೂ ಬ್ಯಾಕ್ ಮಾಡ್ಕೊತೀನಿ. ಸೊ ಆ ಮಾರ್ಕನ್ನು ಒತ್ತಿದ್ರೆ ನಮಗೆಲ್ಲ ಪೂರ್ತಿ ಬ್ಯಾಕಲ್ಲಿ ಹೋಗುತ್ತೆ. ಸೊ ಡನ್ ಅಂತ ಮಾಡ್ಕೊಳ್ಳಿ. ಸೊ ವಾಪಸ್ ಬರ್ತೀರಾ. ಸೊ ಅದರ ಪಕ್ಕದಲ್ಲಿ ಟೆಸ್ಟ್ ಇದೆಯಲ್ಲ, ಸೊ ಅದನ್ನು ಪ್ರೆಸ್ ಮಾಡಿಕೊಂಡ್ರೆ ನಿಮಗೆ ನೋಡಿ ಈ ರೀತಿ ಬರುತ್ತೆ. ಈಗ ನಾನು ಟೆಸ್ಟ್ ಮೆಸೇಜಲ್ಲಿ ಜಸ್ಟ್ ಒಂದು ಏನಾದರೂ ನಾವು ಅಂಬಿಕಾ ಅಂತಲೇ ಮಾಡ್ತೀನಿ ನಾನು. ಅಂಬಿಕಾ ಅಂತ ಈ ರೀತಿ ಮಾಡ್ಕೊಳ್ಳಿ ನೋಡಿ.
ಈ ರೀತಿ ಮಾಡ್ಕೊಂಡಾದಮೇಲೆ ನೋಡಿ ಇಲ್ಲಿ ಪಕ್ಕದಲ್ಲಿ ಎ ಎ ಅಂತ ಇದೆಯಲ್ಲ, ಸೊ ಇದರಲ್ಲಿ ಪ್ರೆಸ್ ಮಾಡಿದರೆ ನಿಮಗೆ ಅಕ್ಷರದ ಸ್ಟೈಲ್ ಚೇಂಜ್ ಆಗ್ತಾ ಹೋಗುತ್ತೆ. ನೋಡಿ, ಒಂದು ಡಾರ್ಕ್ ಬರುತ್ತೆ, ಒಂದು ಲೈಟ್ ಇದೆ ಅಕ್ಷರ. ಸೊ ಅಕ್ಷರದ ಮೆಜರ್ ಬೇರೆ ಬೇರೆ ಥರ ಇದೆ. ಇಲ್ಲಿ ಅಕ್ಷರ ನೀವು ಯಾವ ರೀತಿ ಬೇಕೋ ಸ್ಟೈಲಲ್ಲಿ ಆ ರೀತಿದು ಸೆಟ್ ಮಾಡ್ಕೋಬೋದು. ಸೊ ಇಲ್ಲಿ ಒಂದು ಯಾವುದಾದ್ರೂ ಈ ರೀತಿ ಪ್ರೆಸ್ ಮಾಡ್ಕೊಳ್ಳಿ. ಸೊ ಇದನ್ನು ಹಿಡ್ಕೊಂಡ್ಬಿಟ್ಟು ನೀವು ಈ ರೀತಿ ಎಲ್ಲಾದರೂ ಇಟ್ಕೋಬೋದು. ಸೊ ನಿಮಗೆ ಈ ಪಿಕ್ಚರ್ ಮೇಲ್ಗಡೆ ಎಲ್ಲಾದರೂ ಮಾಡ್ಕೋಬೋದು. ಸೊ ನಾನು ಇದ್ರ ಮೇಲೆ ಕ್ಲಿಕ್ ಮಾಡ್ಕೊತೀನಿ. ಏನು ಟೈಪ್ ಮಾಡಿದ್ವಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ನೋಡಿ ಮೇಲ್ಗಡೆ ನಾನು ಲೈನ್ಸ್ ಇದೆಯಲ್ಲ ಅದರಲ್ಲಿ ಟಚ್ ಮಾಡಿದರೆ ನಿಮಗೆ ನೋಡಿ ರೈಟು ಲೆಫ್ಟು ಮತ್ತು ಸೆಂಟ್ರಿಗೆ ಕರೆಕ್ಟಾಗಿ ಅದು ಕೂರ್ತೈತೆ, ಮೂರೇ ಪ್ಲೇಸ್ ಮಾಡುತ್ತೆ. ಸೊ ಅದ್ರ ಪಕ್ಕದಲ್ಲಿ ಎ ಅಂತ ಇದೆಯಲ್ಲ, ಸೊ ಇದನ್ನು ಪ್ರೆಸ್ ಮಾಡಿದಾಗ ನೋಡಿ ಬ್ಯಾಕ್ಗ್ರೌಂಡಲ್ಲಿ ನಮಗೆ ಕಲರ್ಸ್ ಬರುತ್ತೆ. ಸೊ ಅದು ಸ್ವಲ್ಪ ವರ್ಕ್ ಆಗ್ತಾಯಿಲ್ಲ ನೋಡಿ, ಬ್ಲ್ಯಾಕ್ ಬಂತು ಈಗ. ಸೊ ಲೈಟ್ ವೈಟ್ ಕಲರ್ ಬಂದಿದೆ. ಸೊ ಡಾರ್ಕ್ ವೈಟ್ ಬರುತ್ತೆ, ವೈಟು ಬ್ಲ್ಯಾಕು ಸ್ವಲ್ಪ ಲೈಟ್ ಕಲರಲ್ಲಿ ವೈಟ್ ಬರುತ್ತೆ. ಸೊ ಈ ರೀತಿ ಬರುತ್ತೆ. ಸೊ ಅದು ಇದು ನಮಗೆ ಬ್ಯಾಕ್ಗ್ರೌಂಡ್ ಕಲರ್ ಬೇಡ ಅಂದರೆ ಸೊ ಅದನ್ನು ಪ್ರೆಸ್ ಮಾಡಿದರೆ ನಿಮಗೆ ಅಕ್ಷರ ಮಾತ್ರ ಯಾವ ಬೇಕೋ ಆ ಅಕ್ಷರ ಮಾತ್ರ ಇರುತ್ತೆ. ಸೊ ಇಲ್ಲಿ ನೋಡಿ ಅಕ್ಷರ ಮಾತ್ರ ಇದೆ. ಸೊ ಬ್ಲ್ಯಾಕಲ್ಲಿ ಇರೋದ್ರಿಂದ ಬ್ಲ್ಯಾಕಿಗೆ ಬ್ಲ್ಯಾಕು ಎದ್ದು ಕಾಣಿಸಲ್ಲ ಅಂದ್ಬಿಟ್ಟು ನಾನೀಗ ಅಕ್ಷರನ ವೈಟ್ ಮಾಡ್ಕೊತೀನಿ. ಸೊ ಇಲ್ಲಿ ಯಾವ ಕಲರ್ ಬೇಕಾದರೂ ನೀವು ಈ ರೀತಿ ಮಾಡ್ಕೋಬೋದು ಅಕ್ಷರನ. ನೋಡಿ ಇಲ್ಲಿ ವೈಟ್ ಮಾಡಿಕೊಂಡ್ರೆ ಸೊ ನಮಗೆ ಹೈಲೈಟಾಗಿ ಎದ್ದು ಕಾಣುತ್ತೆ. ಈ ರೀತಿ ನಿಮ್ಗೆ ಎಲ್ಲಿ ಬೇಕೋ ಅಲ್ಲಿ ಪ್ಲೇಸ್ಗೆ ಇದನ್ನು ಮಾಡ್ಕೊಳ್ಳಿ ಈ ರೀತಿ. ಸೊ ನೆಕ್ಸ್ಟ್ ಬಂದುಬಿಟ್ಟು ಇಮೋಜಿ ಅಂತ ಇದೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ಈ ರೀತಿ ನೋಡಿ ಬರ್ತಡೇ ಇದ್ದರೆ ನಾವು ಈ ರೀತಿ ಕೇಕನ್ನು ಅದ್ರ ಮೇಲೆ ಒಂದು ಫೋಟೋ ಮೇಲೆ ನಮ್ಮ ಇದನ್ನು ತೊಗೋಬೋದು. ಈ ರೀತಿ ನೋಡಿ ಇದನ್ನು ಸೈಜ್ ಯಾವ ರೀತಿ ಬೇಕೋ ಸಣ್ಣದು ಮಾಡಿಕೊಂಡು ನಿಮ್ಗೆ ಎಲ್ಲಿ ಬೇಕೋ ಅಲ್ಲಿ ಇಟ್ಕೋಬೋದು. ಸೊ ಈ ರೀತಿ ಪಿಕ್ಚರ್ಸ್ ಇದೆ. ಸೊ ಪಕ್ಕದಲ್ಲಿ ಇಮೋಜಿ ಇದೆಯಲ್ಲ, ಇದನ್ನು ಪ್ರೆಸ್ ಮಾಡಿದರೆ ನೋಡಿ ನಿಮಗೆ ಇಲ್ಲಿ ವಾಟ್ಸಪ್ಪಲ್ಲಿ ನಮ್ಗೆ ಹೇಗೆ ಬರುತ್ತಲ್ಲ ಸೇಮ್ ಸ್ಟೇಟಸಲ್ಲೂ ಕೂಡ ಇವಾಗ ಅದೇ ರೀತಿ ಎಲ್ಲ ಆಪ್ಷನು ಬರ್ತಾ ಇದೆ. ಸೊ ಮೊದಲಿಗೆ ಇವೆಲ್ಲ ಇರಲಿಲ್ಲ. ಸೊ ಇತ್ತೀಚೆಗೆ ಇದೆಲ್ಲ ಬಂದಿದೆ. ಸೊ ಸುಮಾರು ಜನಕ್ಕೆ ಈ ಅಪ್ಡೇಟ್ಸ್ ಎಲ್ಲವೂ ಗೊತ್ತಿಲ್ಲ. ಸೊ ಇನ್ನೊಂದು ನಾನು ಸ್ಮೈಲ್ ಇದನ್ನು ತೊಗೊಂಡಿದ್ದೀನಿ ನೋಡಿ, ಎಲ್ಲಿ ಬೇಕಾದರೂ ನೀವು ಇಟ್ಕೋಬೋದು. ಸೊ ನಾನಿಲ್ಲಿ ಕೇಕಿನ ಮೇಲೆ ಇಟ್ಕೊತಾ ಇದ್ದೀನಿ. ಸೊ ಕೇಕು ರೋಸಿಗೆ ಕೇಕು ಇದು ಇರಲ್ಲ. ಸೊ ಪಕ್ಕದಲ್ಲಿ ಬಂದುಬಿಟ್ಟು ಇದು ಕ್ರಾಪ್ ಮಾಡೋದು. ಸೊ ನಾವು ನೋಡಿ ನಾನು ಸ್ಕ್ರೀನ್ ಶಾಟಿಂಗ್ ತೊಗೊಂಡಿರೋದು. ಸೊ ಫೋಟೋಸ್ ಮೇಲ್ಗಡೆ ನಿಮ್ಗೆ ಇನ್ಸ್ಟಾಗ್ರಾಮ್ ಅಂತ ಇದೆ, ಕೆಳಗಡೆ ಎಲ್ಲವೂ ಅದರ ಲಿಂಕು ಇದೆ ಇದೆ. ಸೊ ಇದನ್ನು ಕ್ರಾಪ್ಟ್ ಮಾಡ್ಕೊಂಡ್ಬಿಟ್ಟು ನಮ್ಗೆ ಯಾವ ಸೈಜ್ ಬೇಕೋ ಅದಷ್ಟೇ, ಏನು ಬೇಕೋ ಅಷ್ಟೇ ಫೋಟೋಕ್ಕೆ ನಾವು ಈ ರೀತಿ ಕ್ರಾಪ್ ಮಾಡ್ಕೊಂಬಿಟ್ಟು ಓಕೆ ಅಂತ ಡನ್ ಅಂತ ಕೊಟ್ಟರೆ ಸೊ ನೋಡಿ ಅಷ್ಟಕ್ಕೆ ಅದು ಇದಾಯಿತು. ಸೊ ಇಲ್ಲಿ ಈ ಪಿಕ್ಚರಲ್ಲಿ ಬಂದ್ಬಿಟ್ಟು ನೋಡಿ ಕೆಳಗಡೆ ಇದು ಕ್ಯಾಮ್ರಾ ಇದು ಕಾಣಿಸ್ತಾ ಇಲ್ಲ ಮಾರ್ಕು. ಸೊ ಇದು ಕಾಣಿಸ್ಬಾರ್ದು ಅಂತ ಅಂದ್ಬಿಟ್ಟು ನಾನೀಗ ಜಸ್ಟ್ ಈ ಒಂದು ಸ್ಮೈಲ್ನ ಇಲ್ಲಿ ಅದ್ರ ಮೇಲ್ಗಡೆ ತೊಗೊಂಡು ಹೋಗ್ತೀನಿ ನೋಡಿ ಈ ರೀತಿ.
ಸೊ ಈ ಅಕ್ಷರನ ಈ ಕಡೆ ಇಟ್ಕೊಂಡು ಸ್ಮೈಲ್ನ ಹಾಕಿ ಈ ರೀತಿ ಇದನ್ನ ಸ್ಟ್ರೈಟ್ ಮಾಡ್ಕೊಂಡ್ಬಿಟ್ಟು ಈ ರೀತಿ ಸ್ಟ್ರೈಟ್ ಮಾಡಿ ಸೊ ಅದ್ರ ಮೇಲೆ ಇಟ್ಟರೆ ನಮಗೆ ಅದು ಕಾಣಿಸಲ್ಲ. ಈ ರೀತಿ ನಾವು ಮಾಡ್ಕೋಬೋದು. ಸೊ ಇದನ್ನು ನಾನು ಕೆಳಗಡೆ ಸರಿಸ್ಬಿಟ್ರೆ ನಿಮಗೆ ಡಿಲೀಟ್ ಆಗುತ್ತೆ. ಸೊ ಇಲ್ಲಿ ನೋಡಿ ಅಕ್ಷರನ ಸ್ಟ್ರೈಟ್ ಮಾಡಿಕೊಂಡು ನಮಗೆ ಎಲ್ಲಿಗೆ ಬೇಕೋ ಅಲ್ಲಿಗೆ ನೋಡಿ ಈ ರೀತಿ ಸೆಂಟ್ರಿಗೆ ಮಾಡ್ಕೊಳ್ಳಿ. ಸೊ ಇಲ್ಲಿದಾದಮೇಲೆ ನೆಕ್ಸ್ಟ್ ಬಂದುಬಿಟ್ಟು ನೋಡಿ ಮೇಲ್ಗಡೆ ಕಾಣ್ತಾ ಇರುವ ಕ್ರಾಪ್ ಟು ಪಕ್ಕನೇ ನಿಮಗೆ ಮ್ಯೂಸಿಕ್ ಇದು ಇದೆಯಲ್ಲ ಲೋಗೋ, ಅದ್ರ ಮೇಲೆ ಪ್ರೆಸ್ ಮಾಡಿದ್ರೆ ನೋಡಿ ಈ ರೀತಿ ಎಲ್ಲ ಸಾಂಗ್ಸ್ ಬರುತ್ತೆ ಇವಾಗ. ಸೊ ಇದು ಒಂದು ಹೊಸ ಅಪ್ಡೇಟ್ ಅಂತಲೇ ಹೇಳ್ಬೋದು. ಮೊದಲೆಲ್ಲ ನಾವು ಸ್ಟೇಟಸ್ಸಿಗೆ ಇಡಬೇಕು ಅಂದರೆ ನಾವು ಬೇರೆ ಒಂದು ಇನ್ಸ್ಟಾಗ್ರಾಮು ಅಥವಾ ಬೇರೆ ಆ್ಯಪ್ಗಳಲ್ಲಿ ಫೋಟೋ ಜೊತೆಗೆ ಸಾಂಗ್ಸನ್ನು ಮಾಡ್ತಾಯಿದ್ವಿ. ನೋಡಿ ಇಲ್ಲಿ ಪ್ಲೇ ಮಾಡಿದರೆ ಈ ರೀತಿ ಸಾಂಗ್ಸ್ ನಮಗೆ ಯಾವ್ದು ಬೇಕೋ ಆ ರೀತಿ ಸಾಂಗ್ಸನ್ನು ನಾವು ಈ ರೀತಿ ಪ್ಲೇ ಮಾಡ್ಕೋಬೋದು. ಜಸ್ಟ್ ನಾನು ಒಂದು ರೋಸ್ ಅಂತ ಮಾಡ್ತೀನಿ, ಏಕೆಂದರೆ ಫೋಟೋ ಇರೋದ್ರಿಂದ ನಾನು ಇಲ್ಲಿ ರೋಸ್ ಅಂತ ಮಾಡಿದರೆ ಅಂದರೆ ಹೂವಿಗೆ ಸಂಬಂಧಪಟ್ಟ ಹಾಡುಗಳು ಇಲ್ಲಿ ಬರುತ್ತೆ ನಿಮಗೆ. ಸೊ ಇಲ್ಲೆಲ್ಲ ಹಿಂದಿ, ಸೊ ಬೇರೆ ಭಾಷೆಗಳು ಇದೆ. ಸೊ Kannada ನೋಡೋಣ. ಸೊ ಈ ರೀತಿ ನಿಮಗೆ ಯಾವ್ದು ಬೇಕೋ ಈ ರೀತಿ ಸಾಂಗ್ಸನ್ನು ಸೆಲೆಕ್ಟ್ ಮಾಡ್ಕೋಬೋದು. ಸೊ ಅದಕ್ಕೆ ಸಂಬಂಧಪಟ್ಟಾಗೆ ನೀವು ನೋಡಿ ಈ ರೀತಿ ಆನ್ ಮಾಡ್ಕೊಂಡು ನೋಡ್ಕೋಬೋದು ಈ ರೀತಿ. ಸೊ ಸೆಲೆಕ್ಟ್ ಮಾಡ್ಕೊಳ್ಳಿ, ನಿಮಗೆ ಆ ಒಂದು ಬರ್ತಡೇದು ಇದ್ದರೆ ಬರ್ತಡೇದು ಮಾಡ್ಕೋಬೋದು. ಹ್ಯಾಪಿ ಬರ್ತ್ಡೇ ಸಾಂಗ್ಸ್ ಅಂತ ಮಾಡಿದರೆ ಸೊ ಬರ್ತಡೇಗೆ ಸಂಬಂಧಪಟ್ಟ ಹಾಡುಗಳು ಬರುತ್ತೆ. ಸೊ ಇಲ್ಲಿ ನಾನು ರೋಸ್ ಅಂತ ಕೊಟ್ಟರು ಕೂಡ Kannada ಹಾಡು ಬರ್ತಾಯಿಲ್ಲ, ಫುಲ್ ಹಿಂದಿ ಹಾಡು, ಸೊ ಒಂದು ಇದ್ರ ಹಾಡುಗಳೇ ಬರ್ತಾಯಿದೆ. ಸೊ ಜಸ್ಟ್ ನಾನಲ್ಲಿ ಸುಮ್ಮನೆ ನಾವೀಗ ನೋಡಿ ಇದು ಕೂಡ ನಮ್ಮ ಪಿಕ್ಚರ್ಗೆ ತಕ್ಕನಾಗೆ. ಸೊ ಮೇಲ್ಗಡೆ ಬಂದುಬಿಟ್ಟು ನಾನು Kannada ಅಂತ ಮಾಡ್ತೀನಿ. ಸೊ Kannada ಅಂತ ಮಾಡಿದರೆ ನಮ್ಗೆ Kannada ಹಾಡುಗಳು ಬರುತ್ತೆ. ಸೊ ನೋಡಿ Kannada ಮಾಡಿದ ತಕ್ಷಣ Kannada ಹಾಡುಗಳು ಬಂತು ನೋಡಿ. ಸೊ ಈ ಹಾಡನ್ನು ಪ್ಲೇ ಮಾಡ್ತಿದ್ದೀವಿ. ಸೊ ಈಗ ನಾವು ಪಿಕ್ಚರ್ ಇಟ್ಟಿರೋದಕ್ಕೂ ಹಾಡಿಗೂ ಸ್ವಲ್ಪ ಸಿಂಕ್ ಆಗಿರುತ್ತಲ್ಲ, ಆ ರೀತಿ ಹಾಡುಗಳನ್ನು ನೋಡಿ ಈ ರೀತಿ ಹಾಡನ್ನು ಚಾಯ್ಸ್ ಮಾಡಿಕೊಂಡು ಇದು ಬಾಣದ ಗುರ್ತಿದೆಯಲ್ಲ ಇದ್ರ ಮುಂದೆ ಪ್ರೆಸ್ ಮಾಡಿದರೆ ಸೊ ನಮಗೆ ಆ ಪಿಕ್ಚರ್ಗೆ ಈ ಸಾಂಗ್ಸು ಸೆಟ್ ಆಯಿತು. ಸೊ ಈ ರೀತಿ ಆದಮೇಲೆ ಡನ್ ಅಂತ ಕೊಟ್ಟರೆ ಮುಗೀತು. ಸೊ ಈಗ ರೆಡಿಯಾಗಿದೆ ನಮಗೆ. ನೀವು ಬರ್ತಡೇದಿದ್ದರೆ ಬರ್ತಡೇಗೆ ಪ್ರತಿಯೊಂದಕ್ಕೂ ಕೂಡ ನೀವು ಮಾಡ್ಕೋಬೋದು. ಸೊ ಇಲ್ಲಿ ಏನಾದರೂ ವಿಶ್ ಮಾಡೋದಿದ್ದರೆ ನೀವು ಟೈಪ್ ಮಾಡ್ಕೋಬೋದು ಕೆಳಗಡೆ ಮತ್ತೆ ಎಕ್ಸ್ಟ್ರಾ ಈ ರೀತಿ. ನಾನು ಜಸ್ಟ್ ಅಂಬಿಕಾ ಅಂತ ಮಾಡ್ತೀನಿ ನೋಡಿ. ಈ ರೀತಿ ಬರ್ತಡೇದಿದ್ದರೆ ವಿಶಸ್ ಬಗ್ಗೆ ಟೈಪ್ ಮಾಡ್ಬೋದು. ಸೊ ಅದನ್ನ ಏನು ಬೇಡ ಅಂದ್ಬಿಟ್ಟು ನಾನು ತೆಗೆದುಬಿಡ್ತೀನಿ. ಸೊ ಈಗ ಸೆಂಡ್ ಕೊಡೋಣ. ಸೊ ಈ ಸೆಂಡ್ ಅಂತ ಕೊಟ್ಟರೆ ನೋಡಿ ನಮ್ಮ ಸ್ಟೇಟಸ್ಸಿಗೆ ಹೋಯಿತು.
ಅಪ್ಲೋಡ್ ಆಗಬೇಕು. ಸೊ ನೋಡಿ, ಅಪ್ಲೋಡ್ ಆಗ್ತಾಯಿದೆ. ಸೊ ಈಗ ಅಪ್ಲೋಡ್ ಆಗೋ ತನಕ ನಾವು ಸ್ವಲ್ಪ ವೇಟ್ ಮಾಡೋಣ. ಸೊ ಹಾಗೆ ಈ ಸ್ಟೇಟಸಲ್ಲಿ ಇಟ್ಟಿರೋದು ಅಕಸ್ಮಾತ್ ನಮಗೇನಾದರೂ ತುಂಬ ಬೇಕಾಗಿದ್ದು, ಸೊ ನಮ್ಗೆ ಇಷ್ಟ ಆಗಿರುತ್ತೆ. ಸೊ ನಮಗಿದು ಏನಾದರೂ ಬೇಕು ಅಂತಂದರೆ ನಾವು ಸೇವ್ ಮೇಲೆ ಕ್ಲಿಕ್ ಮಾಡಿದರೆ ನೋಡಿ ಇಲ್ಲಿ ಸೇವ್ ಅಂತ ಇದೆಯಲ್ಲ, ಸೊ ಈ ಸೇವ್ ಮೇಲೆ ಕ್ಲಿಕ್ ಮಾಡಿದರೆ ಅದು ಬಂದ್ಬಿಟ್ಟು ಗ್ಯಾಲರಿಯಲ್ಲಿ ಸೇವ್ ಆಗಿರುತ್ತೆ. ಸೊ ನೋಡಿ ಈಗ ಅಪ್ಲೋಡ್ ಆಗಿದೆ. ಸೊ ಕೇಳ್ಬೋದು ನೀವು. ಸೊ ಇಲ್ಲಿ ಸೇವ್ ಅಂತ ಕೊಟ್ಬಿಟ್ರೆ ಮುಗೀತು. ಬೇಡ ಅಂದರೆ ನೀವು ಕೆಳಗಡೆ ಡಿಲೀಟ್ ಇದೆಯಲ್ಲ, ಸೊ ಏನಾದರೂ ನಿಮಗೆ ಮಿಸ್ಟೇಕ್ ಆದರೆ ಡಿಲೀಟ್ನ ಮಾಡ್ಕೋಬೋದು. ಸೊ ಇಲ್ಲೂ ಕೂಡ ನಿಮಗೆ ಸೇವ್ ಅಂತ ಇದೆ, ಶೇರ್ ಅಂತ ಇದೆ. ಶೇರ್ ಯಾವ ಇದಕ್ಕೂ ಶೇರ್ ಆಗಲ್ಲ ಇದು. ಸೊ ಜಸ್ಟ್ ನೀವು ಅದನ್ನು ಪ್ರೆಸ್ ಮಾಡಿದ್ರು ಕೂಡ ಮತ್ತೆ ನಿಮ್ಮ ಗ್ಯಾಲರಿಗೆ ಸೇವ್ ಆಗಿರುತ್ತೆ. ಸೊ ನೀವು ಎಷ್ಟು ಟೈಮ್ ಕೊಡ್ತೀರೋ ಅಷ್ಟು ಟೈಮ್ ಮತ್ತೆ ನಿಮ್ಮ ಇದರಲ್ಲಿ ಗ್ಯಾಲರಿಲಿ ಬಂದು ಅದು ಸೇವ್ ಆಗಿರುತ್ತೆ. ಸೊ ಈ ರೀತಿ ನಾವು ಸ್ಟೇಟಸ್ನ ಅಪ್ಡೇಟ್ ಮಾಡ್ಕೋಬೋದು. ಸೊ ಸೆಕೆಂಡ್ ಬಂದುಬಿಟ್ಟು ನಮ್ಮ ಪ್ರೊಫೈಲ್ ಪಿಕ್ಚರಿಗೆ ನೋಡಿ ಈ ರೀತಿ ನಾನು ಫೋಟೋ ಹಾಕಿದ್ದೀನಿ. ಸೊ ಮೊದಲೆಲ್ಲ ನಾವು ಗ್ಯಾಲರಿಯಲ್ಲಿ ನಮ್ಮ ಫೋಟೋಸನ್ನು ತೊಗೊತಾ ಇದ್ವಿ, ಇದನ್ನು ತೊಗೊತಾ ಇದ್ವಿ ಈ ರೀತಿ ಗ್ಯಾಲರಿ ಕ್ಯಾಮ್ರಾ. ಸೊ ಈ ರೀತಿ ನಾವು ತೊಗೊಂಡು ಡನ್ ಅಂತ ಕೊಟ್ಟರೆ ನಮ್ಮ ಪ್ರೊಫೈಲ್ ಪಿಕ್ಚರ್ ಇದಾಗಿರೋದು. ಸೊ ಕ್ಯಾಮ್ರಾ ಮಾಡಿದರೆ ನಮಗಿಲ್ಲಿ ನೋಡಿ ಡೈರೆಕ್ಟಾಗಿ ಕ್ಯಾಮ್ರಾದಲ್ಲಿ ನಾವೇನಾದರೂ ಸೆಲ್ಫಿ ಮಾಡ್ಕೋಬೋದು. ಸೊ ನೆಕ್ಸ್ಟ್ ಬಂದುಬಿಟ್ಟು ನಾನಿಲ್ಲಿ ಜಸ್ಟ್ ಇದನ್ನು ಫೋಟೋ ತೊಗೊಂಡು ನಾನು ಡನ್ ಅಂತ ಕೊಡ್ತೀನಿ. ಸೊ ನೋಡಿ ಈ ಫೋಟೋ ಪ್ರೊಫೈಲಿಗೆ ಆಯಿತು. ಸೊ ನೆಕ್ಸ್ಟ್ ಬಂದುಬಿಟ್ಟು ನೋಡಿ ಇದು ಗ್ಯಾಲರಿಯಲ್ಲಿ ನಾವು ಬೇಕಾಗಿದ್ದು ತೊಗೊಳೋದು. ಸೊ ಅದ್ರ ಪಕ್ಕ ಬಂದುಬಿಟ್ಟು ಅವತಾರ ಅಂತಿದೆ. ಸೊ ಇದರಲ್ಲಿ ನೀವು ಫೇಸ್ಬುಕ್ ನೋಡಿರ್ತೀರ ಅವತಾರ ಅಂತೇಳಿ ನಾವು ಕ್ರಿಯೇಟಾಗಿ ಮಾಡ್ಕೊಳ್ಳುವಂಥದ್ದು. ಸೊ ನನಗೇನು ಅಷ್ಟು ಇಷ್ಟ ಆಗಲ್ಲ. ಸೊ ಇದು ಬೇಕಂದವರು ನೀವು ಇಲ್ಲಿ ಗೆಟ್ ಸ್ಟಾರ್ಟೆಡ್ ಅಂತ ಇದೆಯಲ್ಲ, ಸೊ ಅಲ್ಲಿ ಪ್ರೆಸ್ ಮಾಡಿಕೊಂಡ್ರೆ ನೀವು ಅಲ್ಲಿ ಅವತಾರನ ಕ್ರಿಯೇಟ್ ಮಾಡ್ಕೋಬೋದು. ಲೇಡೀಸ್ ಇದ್ದರೆ ಲೇಡೀಸ್ ಫೇಸು ಎಲ್ಲನೂ ಬಾಡಿ ಇರುತ್ತೆ. ಸೊ ಅದನ್ನು ಬೇಕಾದರೂ ಸೆಲೆಕ್ಟ್ ಮಾಡ್ಬೋದು. ಇದ್ರ ಪಕ್ಕದಲ್ಲಿ ನಿಮಗೆ AI ಇದನ್ನು ಇದೆ. ಸೊ ಇದು ಒಂದು ಹೊಸ ಅಪ್ಡೇಟ್ ಅಂತಲೇ ಹೇಳ್ಬೋದು. ಮೊದಲು ಕ್ಯಾಮ್ರಾ ಮತ್ತು ಗ್ಯಾಲರಿ ಮಾತ್ರ ಇರ್ತಾಯಿತ್ತು. ನೋಡಿ ಇಲ್ಲಿ ಜಸ್ಟ್ AIಗೆ ನಾನು ಕೃಷ್ಣ ಅಂತ ಕೊಡ್ತಾಯಿದ್ದೀನಿ. ಸೊ ಕೃಷ್ಣ ಅಂತ ಕೊಟ್ಟ ತಕ್ಷಣ ನೋಡಿ ಕೃಷ್ಣನ ಫೋಟೋಸ್ ನಮಗೆ ಇಲ್ಲಿ ಬರುತ್ತೆ. ನೋಡಿ ಇದರಲ್ಲಿ ನಿಮಗೆ ಯಾವುದು ಇಷ್ಟ ಇರುತ್ತೋ ಸೊ ಅದನ್ನು ನೀವು ಅಪ್ಲೋಡ್ ನಮ್ಮ ಪ್ರೊಫೈಲ್ಗೆ ಪಿಕ್ಚರ್ನ ಇಟ್ಕೋಬೋದು. ನೋಡಿ ಇಲ್ಲಿ ಈ ರೀತಿ.
ಈ ರೀತಿ ಕೃಷ್ಣನ ಒಂದು ಓಕೆ ಮಾಡಿದರೆ ಜಸ್ಟ್ ನಮಗೆ ಇಲ್ಲಿ ಪ್ರೊಫೈಲ್ ಮೇಲೆ ಸೊ ನೋಡಿ ಕ್ರಿಯೇಟ್ AI ಅಂತ ಇದೆಯಲ್ಲ, ಸೊ ಇಲ್ಲಿ ಪ್ರೆಸ್ ಮಾಡಿದರೆ ಮತ್ತೆ ನಿಮಗೆ ಬೇಡ, ನಮಗೆ ರಾಮನ್ ಫೋಟೋ ಬೇಕು ಅಂತಂದರೆ ರಾಮ ಜಸ್ಟ್ ಅಂತ ಮಾಡಿ, ರಾಮ ಅಂತ ಮಾಡಿ. ಸೊ ಈ ರೀತಿ ನಮಗೆ ಯಾವುದು ಬೇಕೋ AI generate ಮಾಡಿ ಕೊಡುತ್ತೆ. ಸೊ ನಾನು ರಾಮ ಅಂತ ಮಾಡಿದರೆ ಇಲ್ಲಿ ಸೊ ಇದ್ರದ್ದು ಬರ್ತಾಯಿದೆ. ಇನ್ನೊಂದು ಸರಿ ನಾನು ರಾಮ ಅಂತ ಮಾಡ್ತೀನಿ. ನೋಡಿ, ಈ ರೀತಿ ನೀವು ಯಾವ ದೇವ್ರಿಗೆ ಬೇಕು ಅಂದರೆ ಸೊ ಅಟ್ಲೀಸ್ಟ್ ನಿಮ್ಮ ಫ್ಲವರು ಇದು ಬೇಕಾದರೆ ಮಾಡ್ಕೋಬೋದು. ಸೊ ನಾನು ಇಲ್ಲೇ ರಾಮ ಅಂತ ಕೊಟ್ಟರೆ ಬೇರೆ ಬೇರೆ ಬರ್ತಾ ಇದೆ ಪಿಕ್ಚರು. ಸೊ ಇದು ಬೇಡ ನಮಗೆ, ಜಸ್ಟ್ ನಾನು ಲಕ್ಷ್ಮಿ ಅಂತ ಮಾಡ್ತೀನಿ. ಲಕ್ಷ್ಮಿ ಅಂತ ಮಾಡಿ ಸೊ ನಮಗೆ ಅವಾಗ ದೇವಿಯ ಫೋಟೋಸ್ ಬರುತ್ತೆ. ಸೊ ಲಕ್ಷ್ಮಿ ಅಂತ ಕೊಟ್ಟಿದ್ದೀನಿ. ನೋಡಿ, ಈ ರೀತಿ ನಮಗೆ ಜನ್ರೇಟ್ ಆಗಿ ಬರುತ್ತೆ. ನೋಡಿ, ಈ ರೀತಿ ಲಕ್ಷ್ಮಿ ಫೋಟೋ ಬಂತು. ಸೊ ಇದರಲ್ಲಿ ನಿಮ್ಗೆ ಯಾವ್ದು ಬೇಕೋ ಈ ರೀತಿ ಇಷ್ಟ ಆದರೆ ಈ ರೀತಿ ರೈಟ್ ಮಾರ್ಕ್ ಮೇಲೆ ಅದನ್ನು ಪ್ರೆಸ್ ಮಾಡಿಬಿಟ್ರೆ ನಿಮಗೆ ಸೊ ಅದು ನಮ್ಮ ಪ್ರೊಫೈಲ್ ಪಿಕ್ಚರ್ ಆಗಿ ಆಗುತ್ತೆ. ಸೊ ನೋಡಿ, ಈ ರೀತಿ. ಸೊ ಇದ್ರ ಮೇಲೆ ನಾವು ಕ್ಲಿಕ್ ಮಾಡಿಬಿಟ್ರೆ, ರೈಟ್ ಮಾರ್ಕ್ ಮಾಡಿದ್ರೆ ಸೊ ಅದು ನಮ್ಮ ಪ್ರೊಫೈಲ್ ಪಿಕ್ಚರ್ ಆಯಿತು. ಸೊ ಇಷ್ಟು ದಿನ ನಾವು ಗ್ಯಾಲರಿಲಿ ಇದ್ದಿದ್ದನ್ನು ಮಾತ್ರ ಮಾಡ್ತಾಯಿದ್ವಿ. ಸೊ ಈಗ AI ಕೂಡ ಜನ್ರೇಟ್ ಆಗಿ ನಾವು ಯಾವ ಥರದ ಫೋಟೋ ಬೇಕೋ ಆ ಥರದನ್ನ ಹಾಕೋಬೋದು. ಸೊ ಇವತ್ತಿನ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿರ್ತೀನಿ. ಸೊ ದಯವಿಟ್ಟು ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರೋ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಪ್ರತಿಯೊಂದು ವಿಡಿಯೋ ನಿಮಗೆ ಹಾಕಿದ ತಕ್ಷಣ ನೋಟಿಫಿಕೇಷನ್ ಬರುತ್ತೆ. ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಎಲ್ರಿಗೂ ಶೇರ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಮಗೆ.